ಕೆಲವು ಕಡೆ ಅನ್ಸುತ್ತೆ. ಅದ್ ಬಿಟ್ರೆ ಅವ್ರದೇ ಒಂದು ಯುನೀಕ್ ಸ್ಟೈಲ್ ಅಪ್ಪು ಸರ್ದು, ಅದನ್ನ ಇಮಿಟೇಟ್ ಮಾಡೋದು ಕಷ್ಟ. ಆಮೇಲೆ ಇವರು ಇಮಿಟೇಟ್ ಮಾಡಿಲ್ಲ. ಇವ್ರದೇ ಆದಂತ ಇಂಡಿವಿಜುವಲ್ ಸ್ಟೈಲು ತುಂಬಾ ಚೆನ್ನಾಗಿದ್ದರಿಂದ ನಾನು ಅದನ್ನ ಡಿಸ್ಟರ್ಬ್ ಮಾಡಲಿಲ್ಲ. So he has that individuality. ಆ ಒಂದು ಸ್ವಂತಿಕೆಲೆ ಇದ್ರೆ ಚೆನ್ನಾಗಿರುತ್ತೆ. ಯಾಕಂದ್ರೆ ಶೇಡ್ಸ್ ಬರ್ಬೋದು. ನೀವು ನೋಡುವಾಗ ನಿಮ್ಗೆ ಫೈಟ್ ಮಾಡುವಾಗ ಅಪ್ಪು ಸರ್ ಜ್ಞಾಪಕ ಆಗ್ಬೋದು, ಇನ್ನೊಂದು ನಡ್ಕೊಂಡು ಹೋಗ್ಬೇಕಾದ್ರೆ ಶಿವಣ್ಣ ಜ್ಞಾಪಕ ಆಗ್ಬೋದು. ಅದು ನಾವು ಅವ್ರುಗಳನ್ನ ನೋಡಿರೋದು, ಮತ್ತೆ ಎಲ್ಲೋ ಒಂದ್ ಕಡೆ ಅವ್ರುಗಳನ್ನ ಗುರುಲ್ ಹುಡ್ಕಕ್ ಹೋದಾಗ ಅವೆಲ್ಲ ಸಾಧ್ಯ ಆಗ್ಬೋದು. ಬಟ್ ಇಂಡಿವಿಜುವಾಲಿಟಿ ಗುರು ಬಿಟ್ಟಿಲ್ಲ. ನೀವು ನೋಡಿದಾಗ ಒಂದು ಸ್ವಂತಿಕೆ ಇರುತ್ತೆ, ಯಾರ್ದು ಇಮಿಟೇಷನ್ ಇರೋದಿಲ್ಲ.
ಸರ್, ರಾಜ್ಕುಮಾರ್ ಫ್ಯಾಮಿಲಿ ವೆಹಿಕಲ್ಸ್ ಎಲ್ಲ almost one forty four number ಇತ್ತು, ಇಲ್ಲಿ ಒನ್ ಫಾರ್ಟಿ ಫೋರ್ ಹಾಕಿದ್ದೀರಾ, ಏನು ವಿಶೇಷ?
ಹೌದು, ಅದ್ ಬೇಕಂತಾನೆ, it's an intentional thing. ಅಂದ್ರೆ ಅದೊಂದು ಕೆಲವುದು ಈ ಫ್ಯಾನ್ಸ್ ಲೆವೆಲ್ ಕನೆಕ್ಷನ್ ಅಂತ ಇರುತ್ತೆ. ಆ ಗಾಡಿ ನಂಬರ್ ಎಲ್ಲ ಕಡೆ ನೋಡಿರ್ತಾರಲ್ಲ, ಅದು ಇಲ್ಲಿ ಹಾಕಿದಾಗ ಒಂದು ಸರ್ಟನ್ ಇಂಟ್ರೆಸ್ಟ್ ಕ್ರಿಯೇಟ್ ಆಗುತ್ತೆ. ಸೊ ಈಗ ಸೆಲ್ಯುಲಾಯ್ಡಲ್ಲಿ ಒಂದು ಇಂಟ್ರೆಸ್ಟ್ ಕ್ರಿಯೇಟ್ ಮಾಡ್ಬೇಕು, ಆಡಿಯನ್ಸ್ನ ಗ್ರಿಪ್ಪಲ್ಲೇ ಇಟ್ಕೊಂಡು ಹೋಗ್ಬೇಕು. ಸೊ ಆ ಥರದ್ರಲ್ಲಿ ಒಂದು ಅಂಶ ಒಂದು ಶಾರ್ಟ್ ಬಿದ್ರೆ ಸಡನ್ ಒಂದು ಮೆಮೊರಿ ಹೋಗ್ತೀರಾ, ಆ ಕಾರ್ ನಂಬರ್ ಅಂತ ಅನ್ಸುತ್ತೆ. ಒಂದು ಇಂಟ್ರೆಸ್ಟ್ ಕ್ರಿಯೇಟ್ ಆಗ್ಲಿ ಅಂತ ಅಷ್ಟೇ.
ಇಲ್ಲಿ ರಾಜ್ಕುಮಾರ್ ಅವ್ರನ್ನ, ಪುನೀತ್ ಅವ್ರನ್ನ ಏನು ತಂದಿಲ್ವಾ?
ಇದು ನಿಮ್ಮ ನಿಮ್ಮ ಐಡಿಯಾನ ಅವ್ರ ಐಡಿಯಾನ?
ಅಂದ್ರೆ ರಾ- ರಾಜ್ಕುಮಾರದಲ್ಲಿ ರಾಜ್ಕುಮಾರ್ ಸರ್ದಲ್ಲಿ.
ಫ್ಯಾಮಿಲಿ ಅವ್ರ ಫ್ಯಾಮಿಲಿಯವ್ರು ಯಾರು ಬರಲ್ವಾ ಈ ಫಿಲ್ಮಲ್ಲಿ?
ಯಾರು ಬರಲ್ಲಮ್ಮ.
ಯಾವ ಶೇಡು ಇಲ್ಲ.
ಅಂದ್ರೆ ಸೀನ್ ಆಗಲಿ ಡೈಲಾಗ್ಸ್ ಆಗಲಿ ಆ ಥರದ್ದು ಯಾವುದು ಬರಲ್ಲ.
ರೆಫರೆನ್ಸ್ಗಳು ಒಂದ್ ಎರಡು ಕಡೆ ಇದಾವೆ, but it is not direct reference. ಅಂದ್ರೆ ಈಗ ಅವರು ಸಮಾಜಕ್ಕೆ ಕೊಟ್ಟಿರೋ ಕೊಡುಗೆಗಳಿದೆಯಲ್ಲ ಅಪ್ಪು ಸರ್, ಆ ಒಂದು ವ್ಯಕ್ತಿತ್ವದ ಮೇಲೆ ರೆಫರೆನ್ಸ್ ಇದೆ, ವ್ಯಕ್ತಿ ಮೇಲೆ ರೆಫರೆನ್ಸ್ ಇಲ್ಲ. ಆ ವ್ಯಕ್ತಿತ್ವದ ರೆಫರೆನ್ಸ್ ಒಂದ್ ಎರಡು ಕಡೆ ಬರುತ್ತೆ, ಬಟ್ ಅವ್ರನ್ನ ಎಲ್ಲೂ ಯಾರನ್ನೂ ನಾವು ತೆರೆ ಮೇಲೆ ತಂದಿಲ್ಲ.
ಒಬ್ಬ ನೀವೊಬ್ಬ ಡೈರೆಕ್ಟರ್ ಆಗಿ ಇವ್ರು ಆ್ಯಕ್ಟ್ ಮಾಡ್ಬೇಕಾದ್ರೆ ನಿಮಗೆ ಇವ್ರ ಫ್ಯಾಮಿಲಿಯಲ್ಲೆಲ್ಲ ಆ್ಯಕ್ಟರ್ಗಳು ಅಷ್ಟೊಂದು ಜನ ಇದ್ದಾರೆ, ಯಾರು ಜ್ಞಾಪಕ ಬಂತು ನಿಮ್ಗೆ?
ಕಣ್ಣು ನೋಡಿದಾಗ ಸ್ವಲ್ಪ ಶಿವಣ್ಣ ಅನ್ಸ್ತು ನನಗೆ ಆ ಇಂಟೆನ್ಸಿಟಿಗೆ. ಅದ್ ಬಿಟ್ರೆ ಯಾರು ಇವ್ರು ಈ ಫ್ಯಾಮಿಲಿಲಿರೋ ಯಾವ ಆಕ್ಟರ್ ತರನೂ ಇಲ್ಲ ಗುರು. ಗುರುಗೇನೋ ನನಗೇನೋ ಬೇರೆನೆ ಅನ್ಸ್ತು. ಈಗ ನೀವು ನೋಡಿದ್ರೆ ಒಂದ್ ಸಣ್ಣದಾಗಿ ಈಗ ಶಿವಣ್ಣ ಬಂದ್ಮೇಲೆ ಅಪ್ಪು ಸರ್ ಬಂದ್ರು, ಅಪ್ಪು ಸರ್ ಬಂದಾಗ ಒಂದ್ ಸ್ವಲ್ಪ ಎಲ್ಲೋ ಒಂದ್ ಕಡೆ ಒಂದ್ ಕೆಲವು ಸಾಮ್ಯತೆಗಳು ಕಾಣೋದು ಶಿವಣ್ಣಂಗೂ ಅಪ್ಪು ಸರ್ಗೂ. ಬಟ್ ಇವ್ರಿಗೆ ಆ ಥರದ್ದು ಯಾವ್ದೂ ಇಲ್ಲ. ಇದು ಯಾವ್ದೋ ಒಂದ್ ಸ್ವಲ್ಪ ಸಪ್ರೇಟ್ ಟ್ರ್ಯಾಕ್ ಅನ್ಸ್ತು. ಸೊ ಒಂದು ಹ್ಯಾಸ್ that ಸ್ವಂತಿಕೆ, ಪ್ರಾಬಬ್ಲಿ ಅದು ಜನಕ್ಕೆ ಅದು ತುಂಬಾ ಇಷ್ಟ ಆಗುತ್ತೆ. ಆಮೇಲೆ ಲುಕ್ಕೇನೆ ನೋಡಿ, ಮೀಸೆಗಡ್ಡ ಲುಕ್, ದೊಡ್ಡ ಮನೇಲಿ ಯಾರು ಆ ಥರ ಬರಲ್ಲ, ಎಲ್ಲ ಒಂದು ಕ್ಲೀನ್ ಶೇವಲ್ಲಿ ಬಂದವರು. ಪ್ರಾಬಬ್ಲಿ ಲಾಂಗ್ ಹೇರ್ ಮೀಸೆಗಡ್ಡ ಸ್ವಲ್ಪ ಹೊಸ್ದು ಅನ್ಸುತ್ತೆ. ಬಟ್ ಟ್ರೆಂಡು ಇವಾಗ ನಡೀತಾ ಇದೆ, ಹುಡುಗರಿಗೆ ಅದೊಂದು ಇಷ್ಟ ಆ ಥರ ರಗ್ಗಡಾಗಿ ನೋಡೋದು. ಪ್ರಾಬಬ್ಲಿ ಅದು.